ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ರುಚಿಯಾದ ಮಟನ್ ಶೀಖ್ ಕಬಾಬ್ ಬಿರಿಯಾನಿಯೊಂದಿಗೆ ಬಂದಿದ್ದೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಇನ್ನೂ ಯಾರು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡುವ ಇದು ಬಿರಿಯಾನಿ ಹೇಗೆ ಮಾಡೋದಂತ. ಇಲ್ಲಿ ನಾನು ತಗೊಂಡಿದ್ದೇನೆ ಮಟನ್ ಕೀಮಾ. ಇದರಲ್ಲಿ ಒಂದು 350 ಗ್ರಾಮ್ ಇದೆ. ಇದಕ್ಕೆ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಒಂದು ಚಮಚ ಉಪ್ಪನ್ನು ಹಾಕಿದ್ದೇನೆ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್, ಅರಸಿನ ಹುಡಿ ಒಂದು ಅರ್ಧ ಚಮಚದಷ್ಟು, ಮತ್ತು 1 ಚಮಚದಷ್ಟು ಪೆಪ್ಪರ್ ಪೌಡರ್, ಮತ್ತು 2 ಚಮಚದಷ್ಟು ಚಿಲ್ಲಿ ಪೌಡರನ್ನು ಹಾಕಿದ್ದೇನೆ. ಮತ್ತು 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತು ಇದು ಎಂತ ಈರುಳ್ಳಿಯನ್ನು ನೋಡಿ ಈ ಥರ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಮತ್ತು ಒಂದು ಹಸಿಮೆಣಸು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಮಿಂಟ್ ಸೊಪ್ಪು, ಇದೆಲ್ಲ ಸಣ್ಣ ಸಣ್ಣ ಹೆಚ್ಚಿ ಹಾಕಬೇಕು. ಸಣ್ಣ ಚಾಪರಲ್ಲಿ ಹಾಕಿದರೆ ಇನ್ನೂ ಒಳ್ಳೆಯದು. ಹಾಗೆ ಅದೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಅಂದರೆ ಕಿಮಾದೊಂದಿಗೆ ಇದು ಮಸಾಲೆ ಎಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ, ನಾನು ಈ ಥರ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಇಲ್ಲಿ ತಗೊಂಡಿದ್ದೇನೆ ಒಂದು ಪ್ಲಾಸ್ಟಿಕ್ ಪೇಪರ್, ಈ ಥರ ಜಿಪ್ ಬ್ಯಾಗ್ ಥರ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚುವ ಈ ಥರ. ಇದಕ್ಕೆ ಎಣ್ಣೆ ಹಚ್ಚಿ ಮತ್ತು ಒಂದು ಸ್ಪೂನಷ್ಟು, ಅಂದರೆ ಲಿಂಬೆ ಗಾತ್ರದಷ್ಟು ಈ ಕಿಮವನ್ನು ಕೈಯಲ್ಲಿ ಈ ಥರ ತಗೊಳ್ಬೇಕು. ನೋಡಿ, ಈ ಥರ ಇದನ್ನು, ಈ ಕಿಮವನ್ನು ಇದರ ಪ್ಲಾಸ್ಟಿಕ್ನ ಮೇಲೆ ಈ ಥರ ಇಟ್ಟು ನೋಡಿ, ಈ ಪ್ಲಾಸ್ಟಿಕ್ಕನ್ನು ಫೋಲ್ಡ್ ಮಾಡಬೇಕು. ಮತ್ತು ಈ ಥರ ಕೈಯಲ್ಲಿ ನೋಡಿ ಒಂದು ಸೈಡಿಗೆ ಮಾಡುವಾಗ ಇದರ ಕಬಾಬ್ ಥರ ಬರುತ್ತೆ, ಉದ್ದನೆಯ ರೀತಿ. ನೋಡಿ, ಮೋಸ್ಟ್ಲಿ ಆಗಿ ಇದು ಇದರಲ್ಲೆಲ್ಲ ಮಾಡ್ತಾರೆ, ಅದು ಎಂತ ಸ್ಟಿಕ್ಕಲ್ಲಿ. ನಾನು ಈ ಥರ ಈಸಿಯಾಗಿ ಮಾಡ್ಬೋದು. ನೋಡಿ, ಈ ಥರ ಕಬಾಬನ್ನು ನಾನು ಒಂದೊಂದಾಗಿ ಮಾಡ್ತಾ ಹೋಗ್ತೇನೆ. ನೋಡಿ, ಪ್ಲಾಸ್ಟಿಕಲ್ಲಿ ನಿಮಗೆ ಸ್ಟಿಕ್ ಇಲ್ಲದಿದ್ದರೆ ಈ ಥರ ಪ್ಲಾಸ್ಟಿಕ್ ಯೂಸ್ ಮಾಡಿ ಮಾಡ್ಬೋದು. ನೋಡಿ, ಒಂದು ಮಾಡಿದ್ದೇನೆ. ಈಗ ನೋಡಿ, ಇಷ್ಟು ನಾನು ಕಬಾಬ್ ಮಾಡಿ ಇಟ್ಟಿದ್ದೇನೆ. ಇದನ್ನು 180 ಟೆಂಪ್ರೇಚರಲ್ಲಿ 10 ಮಿನಿಟ್ಸ್ ಇದನ್ನು ಕುಕ್ ಮಾಡಬೇಕು, ಫ್ರೈ ಮಾಡಬೇಕು. ನೋಡಿ, ನಾನೀಗ ಫ್ರೈ ಮಾಡಿ ತಂದಿದ್ದೇನೆ. ನಿಮಗೆ ಈ ಥರ ಏರ್ ಫ್ರೈಯರ್ ಇಲ್ಲದಿದ್ದರೆ ನೀವು ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈನೂ ಮಾಡ್ಬೋದು. ಇದು ಈಸಿ ಆಗುತ್ತೆ. ಅಂದರೆ ಈ ಥರ ಫ್ರೈ ಮಾಡಲಿಕ್ಕೆ ಇಡುವಾಗ ನಮ್ಮದು ಬೇರೆ ಕೆಲಸನೂ ಆಗುತ್ತೆ. ಹಾಗೆ ಏರ್ ಫ್ರೈಯರ್ ಬೆಸ್ಟ್, ಯಾಕೆಂದರೆ ಸುಲಭವಾಗಿ ಇದು ಫ್ರೈ ಆಗುತ್ತೆ. ಮತ್ತು ನೀವು ನೋಡ್ಬೋದು, ಅದರಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಕೆಳಗೆ ಬಿಟ್ಟು ಕೊಟ್ಟಿದೆ. ನಾನು ಈಗ ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ತಗೊಂಡಿದ್ದೇನೆ ಮಣ್ಣಿನ ಪಾತ್ರೆ. ಇದಕ್ಕೆ ಹಾಕುವ 4 ಟೇಬಲ್ ಸ್ಪೂನ್ ತುಪ್ಪ. ಮತ್ತು ನೋಡಿ, ಇಲ್ಲಿ ನಾನು ತಗೊಂಡಿದ್ದೇನೆ 10 ಕಾಳು ಮೆಣಸು, ಪೆಪ್ಪರ್ ಕಾರ್ನ್ಸ್, ಮತ್ತು ಒಂದು ಇದು ಎಂತ ಸಿನ್ನಮನ್ ಸ್ಟಿಕ್ ಹೇಳ್ತಾರೆ ಅದು, ಮತ್ತು 2 ಲವಂಗ, 2-3 ಲವಂಗ, ಮತ್ತು 2 ಇದು ಎಂತ ಕಾರ್ಡಮಮ್, ಇದು ಎಲ್ಲ ಹಾಕಿದ್ದೇನೆ ಇದಕ್ಕೆ. ಈಗ ಇಲ್ಲಿ 2 ದೊಡ್ಡದಾದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಒಳ್ಳೆ ಫ್ರೈ ಆಗಬೇಕು. ಇದು ತುಪ್ಪದಲ್ಲಿ ಒಂದು 10 ನಿಮಿಷ ಫ್ರೈ ಮಾಡಿ. ಈಗ ಇದಕ್ಕೆ ಹಾಕುವ ಶುಂಠಿ ಮತ್ತು ಬೆಳ್ಳುಳ್ಳಿ. ನೋಡ್ಬೋದು, ಶುಂಠಿ ನಾನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿದ್ದೇನೆ. ಯಾಕೆಂದರೆ ಅದು ಅದರ ಜ್ಯೂಸ್ ಅಂದರೆ ಫ್ಲೇವರ್ ಮಾತ್ರ ಬಿಟ್ಟು ಕೊಡಲಿಕ್ಕೆ. ಮತ್ತು ನಾನು ಬೆಳ್ಳುಳ್ಳಿಯನ್ನು ಕೂಡ ದೊಡ್ಡ ಪೀಸಾಗಿ ಕಟ್ ಮಾಡಿದ್ದೇನೆ. ಒಂದು 4-5 ಬೆಳ್ಳುಳ್ಳಿ ಹಾಕಿದ್ದೇನೆ. ಮತ್ತು ಒಂದು 4 ಹಸಿಮೆಣಸು. ಹಸಿಮೆಣಸನ್ನು ನಾನು ಕಟ್ ಮಾಡಲಿಲ್ಲ, ಹೀಗೇ ದೊಡ್ಡದಾಗಿ ಇಡಿಯಾಗಿ ಹಾಕ್ತಾ ಇದ್ದೇನೆ. ಮತ್ತು ಒಂದು 2 ಟೊಮ್ಯಾಟೊ, ಇದು ನಾನು ದೊಡ್ಡ ದೊಡ್ಡ ಗಾತ್ರದ್ದು ಒಳ್ಳೆ ಹಣ್ಣಾದ ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದು ಎಲ್ಲ ಅಂದರೆ ತುಪ್ಪದಲ್ಲಿ ಸರಿಯಾಗಿ ಫ್ರೈ ಆಗಬೇಕು. ಮತ್ತು ಇದು ಸಾಫ್ಟ್ ಆಗುವ ತನಕ ಫ್ರೈ ಮಾಡಬೇಕು ಇದನ್ನು. ನೋಡಿ, ಈಗ ನಾನು ಕೊತ್ತಂಬರಿ ಮತ್ತು ಮಿಂಟ್ ಲೀವ್ಸನ್ನು, ಪುದೀನ ಸೊಪ್ಪನ್ನು ಹಾಕಿದ್ದೇನೆ. ಮತ್ತು ಇದನ್ನು ಈಗ ಒಂದು 10 ನಿಮಿಷ ಇದು ಸರಿಯಾಗಿ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡುವ. ಈಗ ಒಂದೊಂದೇ ಮಸಾಲವನ್ನು ಹಾಕುವ. 2 ಚಮಚ ಪೆಪ್ಪರ್ ಪೌಡರ್ ಮತ್ತು 1 ಚಮಚ ಅಂದರೆ ಟೇಬಲ್ ಸ್ಪೂನಷ್ಟು ಕಬ್ಸಾ ಪೌಡರ್. ಇದು ನಿಮಗೆ ಕಬ್ಸಾ ಪೌಡರ್ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಮತ್ತು 2 ಚಮಚ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಮತ್ತು ಇದಕ್ಕೆ ಅರ್ಧ ಚಮಚದಷ್ಟು ಅರಸಿನ ಹುಡಿ ಮತ್ತು ಒಂದು ಮ್ಯಾಗಿ ಕ್ಯೂಬನ್ನು ಹಾಕಬೇಕು. ಇದರಿಂದ ಟೇಸ್ಟ್ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಇದನ್ನು ಸರಿಯಾಗಿ ನೋಡಿ ಈ ರೀತಿ ಫ್ರೈ ಮಾಡಬೇಕು. ಇದೊಂದು 15 ನಿಮಿಷ ಎಲ್ಲ ಮಸಾಲ ಸಾಫ್ಟ್ ಆಗುವವರೆಗೆ ಸರಿಯಾಗಿ ಫ್ರೈ ಆಗಬೇಕು. ಈಗ ನೋಡಿ, ಇದು ಸಾಫ್ಟ್ ಆಯಿತು ಮಸಾಲ. ಇದಕ್ಕೆ ಈಗ ನೆನೆಸಿ ಇಟ್ಟ, ಅಂದರೆ ಅರ್ಧ ಗಂಟೆ ಮೊದಲೇ ನಾನು ಬಾಸ್ಮತಿ ರೈಸನ್ನು 3 ಕಪ್ ಇಲ್ಲಿ ಬಾಸ್ಮತಿ ರೈಸನ್ನು ತಗೊಂಡಿದ್ದೇನೆ. ಇದನ್ನು ಹಾಕಬೇಕು ಇದಕ್ಕೆ. ನೋಡಿ, ಇದು ಅರ್ಧ ಗಂಟೆ ಮೊದಲು ಯಾ 1 ಗಂಟೆ ಮೊದಲು ನೆನೆಸಿಟ್ರೆ ಅದು ರೈಸ್ ಉಂಟಲ್ಲ, ಅದು ಉದ್ದನೆಯಾಗಿ ಬರುತ್ತೆ. ಮತ್ತು ಬಿರಿಯಾನಿ ಕೂಡ ಉದುರು ಉದುರಾಗಿ ಒಳ್ಳೆ ಕಾಣ್ತದೆ ನೋಡಲಿಕ್ಕೆ ಕೂಡ, ಮತ್ತು ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಈಗ ನಾನು ಇದನ್ನು ಸ್ವಲ್ಪ ಈ ಮಸಾಲ ಜೊತೆ ಈ ರೈಸನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ.
ಈಗ ಇದಕ್ಕೆ ಹಾಕುವ ನೀರು ನೋಡಿ, ನಾನು ಅಂದರೆ ರೈಸ್ ನೀವು ಇಡುವಾಗ ರೈಸ್ನ ಅಂದರೆ ಮೇಲೆ ಒಂದು ಬೆರಳಿನಷ್ಟು ಇಂಚು ಮೇಲೆ ಅಷ್ಟು ನೀರು ಇರಬೇಕು ಇದರಲ್ಲಿ. ಹಾಗೆ ನೀರು ಹಾಕಿ ನೋಡಿ, ಈಗ ಒಂದು ಒಳ್ಳೆ ಸರಿಯಾಗಿ ಮಿಕ್ಸ್ ಮಾಡುವ ಇದನ್ನು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಈಗಲೇ ನಾವು ಅಂದರೆ ಒಮ್ಮೆ ರೈಸ್ ಆದಮೇಲೆ ಉಪ್ಪು ಹಾಕಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಮೊದಲೇ ಇದರ ಟೇಸ್ಟ್ ನೋಡಿ, ಅಂದರೆ ಉಪ್ಪು ಸರಿಯಾಗಿದೆ ನೋಡಿ ಹಾಕಬೇಕು. ಈ ರೀತಿ ಮಣ್ಣಿನ ಪಾತ್ರೆಯಲ್ಲಿ ಬಿರಿಯಾನಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾರ್ಮಲಿಯಾಗಿ ನಾವು ಬಿರಿಯಾನಿ ತಗೊಳ್ಳುವಾಗ ದಮ್ ಬಿರಿಯಾನಿ ಅಂತ ತಗೊಳ್ತೇವೆ. ಅದು ಬಿರಿಯಾನಿ ಆದಮೇಲೆ ಅವರು ಪಾಟಿಗೆ ಹಾಕಿ ಕೊಡ್ತಾರೆ, ಮತ್ತು ಅದಕ್ಕೆ ದಮ್ ಕೊಡ್ತಾರೆ. ಇಲ್ಲಿ ನಾನು ಸ್ಟಾರ್ಟಿಂಗಿಂದಲೂ ಕ್ಲೇ ಪಾಟಲ್ಲಿ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಬಿರಿಯಾನಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ನೋಡಿ, ನಾನೀಗ ಲೆಮನ್ ಜ್ಯೂಸ್ ಅಂದರೆ ಲಿಂಬೆ ರಸವನ್ನು ಹಾಕ್ತಾ ಇದ್ದೇನೆ ಮತ್ತು ಅರ್ಧ ಲಿಂಬೆ ರಸ ಹಾಕಿದ್ದೇನೆ, ಮತ್ತು ಅರ್ಧ ಲಿಂಬೆಯನ್ನು ಇದಕ್ಕೆ ಹಾಕಿದ್ದೇನೆ ಬಿರಿಯಾನಿಗೆ. ಮತ್ತು ಇದನ್ನು ಈಗ ಮುಚ್ಚಿ ಇಡಬೇಕು. ಇದು ರೈಸ್ ಒಂದು ಒಳ್ಳೆ ಕುಕ್ ಆಗಬೇಕು, ಅಂದರೆ 80% ಇದು ಕುಕ್ ಆಗಬೇಕು. ನೋಡಿ, ರೈಸ್ 80% ಕುಕ್ ಆಗಿದೆ ಈಗ, ನೀವು ನೋಡ್ಬೋದು. ಈ ಥರ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬ ರುಚಿ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈಗ ನಾನು ಇದಕ್ಕೆ ನೋಡಿ, ಈಗ ಫ್ರೈ ಮಾಡಿ ಇಟ್ಟ ಕಬಾಬ್ ಉಂಟಲ್ಲ, ಸಾರಿ ಶೀ ಕಬಾಬ್, ಇದನ್ನು ನಾನು ಒಂದೊಂದಾಗಿ ಇದರ ಮೇಲೆ ಇಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಹಾಕಬೇಕು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನಿಮಗೆ ಈರುಳ್ಳಿ ಅಂದರೆ ಫ್ರೈ ಮಾಡಿ ಇಟ್ಟ ಈರುಳ್ಳಿಯನ್ನು ಹಾಕ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಇದು ಎಂತ ಕ್ಯಾಶ್ಯೂ ನಟ್ ಮತ್ತು ಇದು ಗೇರು ಬೀಜ, ಮತ್ತು ಇದು ನಾನು ತುಪ್ಪದಲ್ಲಿ ಫ್ರೈ ಮಾಡಿದ್ದೇನೆ ಗೇರು ಬೀಜ, ಮತ್ತು ಇದು ಎಂತ ಮತ್ತು ಒಣ ದ್ರಾಕ್ಷಿ, ಇವೆಲ್ಲವನ್ನು ಹಾಕಿ ಈಗ ಈ ಬಿರಿಯಾನಿಯನ್ನು ದಮ್ ಮಾಡಲಿಕ್ಕೆ ಇಡುವ. ಈಗ ನಾನು ಮೇಲಿಂದ ಹಾಕ್ತಾ ಇದ್ದೇನೆ. 2 ಟೇಬಲ್ ಸ್ಪೂನಷ್ಟು ಮೈದಾ ತಗೊಂಡಿದ್ದೆ, ಅದಕ್ಕೆ ನಾನು ನೀರು ಹಾಕಿ ನೋಡಿ ಈ ಥರ ತಿಕ್ ಪೇಸ್ಟ್ ಥರ ಮಾಡಿದ್ದೇನೆ. ಇದನ್ನು ಇದರ ಮೇಲೆ ಹಾಕಬೇಕು ಮತ್ತು ಇದನ್ನು ಸರಿಯಾಗಿ ಮುಚ್ಚಳದಲ್ಲಿ ಮುಚ್ಚಬೇಕು. ಆಗ ಒಂದು 100% ರೈಸ್ ಕುಕ್ ಆಗುತ್ತೆ. ಮತ್ತು ಇದು 5 ನಿಮಿಷ ಈ ಥರ ಅಂದರೆ ಮುಚ್ಚಿ 5 ನಿಮಿಷ ಇಡಬೇಕು ಇದನ್ನು ಈ ರೀತಿ. ಮತ್ತು ಗ್ಯಾಸನ್ನು ಬಂದ್ ಮಾಡಬೇಕು. ಮತ್ತು ಒಂದು 15 ನಿಮಿಷವರೆಗೆ ಹಾಗೆಯೇ ಇಡಬೇಕು. ಯಾಕೆಂದರೆ ಇದು ಮಣ್ಣಿನ ಪಾತ್ರೆ, ಮಣ್ಣಿನ ಪಾತ್ರೆ ತುಂಬ ಬಿಸಿಯಾಗಿರುತ್ತೆ ಮತ್ತು ಆ ಬಿಸಿಗೆ ಇದು ರೈಸ್ ಉಂಟಲ್ಲ, ಇದು ಒಳ್ಳೆ ಕುಕ್ ಆಗುತ್ತೆ ಮತ್ತು ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಇದು ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಒಳ್ಳೆಯದಾಗಿ ಬಿರಿಯಾನಿ ಬಂದಿದೆ ಅಂದರೆ ನೀವು ಖಂಡಿತ ಇಷ್ಟಪಟ್ಟು ತಿಂತೀರಾ. ಒಮ್ಮೆ ಟ್ರೈ ಮಾಡಿ. ಮತ್ತು ನಿಮಗೆ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ಮೇಲೆ ಇದ್ದದ್ದು ನಾನು ಎಂತ ಅದು ಮೈದದ್ದು, ಅದು ನಾನು ನೈಫಲ್ಲಿ ತೆಗೆದಿದ್ದೇನೆ. ಈಗ ನೋಡಿ, ರೈಸ್ ಎಷ್ಟು ಉದುರು ಉದುರಾಗಿ ಬಂದಿದೆ ಅಂದರೆ ಅಷ್ಟೇ ಟೇಸ್ಟ್ ಕೂಡ ಆಗಿದೆ. ನೋಡಿ, ರುಚಿಯಾದ ಬಿರಿಯಾನಿ, ಶೀಖ್ ಕಬಾಬ್ ಬಿರಿಯಾನಿ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿ ರೈತದ ಜೊತೆ ತಿನ್ನಬೇಕು, ತುಂಬ ಟೇಸ್ಟಿ. ಮತ್ತು ನೀವು ನೋಡ್ಬೋದು ಕಬಾಬ್ ಕೂಡ ತುಂಬ ಈಸಿ ಮಾಡಲಿಕ್ಕೆ ಇದು ಕಬಾಬ್. ನಿಮಗೆ ಅದು ಕಬಾಬ್ ಮಾಡುವ ಸ್ಟಿಕ್ ಎಲ್ಲ ಬೇಕಂತ ಇಲ್ಲ, ಹೀಗೇನೆ ನಿಮಗೆ ಪ್ಲಾಸ್ಟಿಕಲ್ಲಿ ಈಸಿಯಾಗಿ ಮಾಡ್ಬೋದು. ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ. ಬಾಯ್ ಬಾಯ್.